ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ liquidity strategy ಬಗ್ಗೆ ಮಾತನಾಡಲಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇರೋ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋ ಕೆಳಗಡೆ ಕಮೆಂಟ್ಗಳ ಮೂಲಕ ಸಹ ನೀವು ತಿಳಿಸಿ. ಮತ್ತು ನಿಮ್ಮ ಈ ಒಂದು ಬೆಂಬಲ ಏನಿದೆ ಇಲ್ಲಿಯೇ ನಿಲ್ಲದೆ ನಿಮ್ಮ ಕುಟುಂಬದವರಿಗೂ ನಿಮ್ಮ ಸ್ನೇಹಿತರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಹೇಳಿ, ಅವ್ರಿಗೂ ಸಹ ಈ ವಿಡಿಯೋಸನ್ನೆಲ್ಲ ಶೇರ್ ಮಾಡಿ ಮತ್ತು ಲೈಕ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. Liquidity strategy ಅಂದರೆ ಏನು ಅಂದರೆ ಇದೊಂದು ರೀತಿ low risk higher return strategy ಅಂತಲೇ ಹೇಳ್ಬೋದು. ಮತ್ತು ನಾನು ಹೇಳುವಂಥ ವಿಚಾರ ಏನು ಅಂದರೆ, ನಾನು ಯಾವುದೇ ರೀತಿ sebi ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಇದು ಕೇವಲ ಶೈಕ್ಷಣಿಕ ಒಂದು ಪರ್ಪಸಿಗೋಸ್ಕರ, ಎಜುಕೇಷನಲ್ ಪರ್ಪಸಿಗೋಸ್ಕರ ಮಾಡ್ತಿರುವಂಥ ಒಂದು ವಿಡಿಯೋ ಅಂತ ಹೇಳಿ ನೀವು ಗಮನದಲ್ಲಿಟ್ಕೊಂಡು ನೀವು ಹೂಡಿಕೆಯ ಒಂದು ನಿರ್ಧಾರಗಳನ್ನು ಮಾಡಿ ಅಂತ ಹೇಳ್ತಾ ಮುಂದುವರಿಸ್ತಾ ಇದ್ದೇನೆ. ಸೊ liquidity ಅಂತಂದರೆ ಏನು ಅಂದರೆ, ಕೆಲವರಿಗೆ ಏನು ಅಂದರೆ ಕನ್ಸರ್ವೇಟಿವ್ ಆಗಿ ಹೂಡಿಕೆ ಮಾಡಬೇಕು ಅನ್ನೋಂಥ ಆಸೆ ಇರುತ್ತೆ. ಕೆಲವರಿಗೆ ತುಂಬ ರಿಸ್ಕ್ ತೊಗೊಂಡು ಹೂಡಿಕೆ ಮಾಡುವಂಥ ಒಂದು ಮನಸ್ಥಿತಿ ಇರುತ್ತೆ. ಸೊ ತುಂಬ ರಿಸ್ಕ್ ತೊಗೊಂಡು ಹೂಡಿಕೆ ಮಾಡೋರು ಆಲ್ರೆಡಿ ಹೂಡಿಕೆ ಮಾಡಿ ಯಥೇಚ್ಛವಾದಂಥ ಲಾಭವನ್ನು ಗಳಿಸಿರ್ತಾರೆ. ಆ ಲಾಭಾಂಶದಲ್ಲಿ ಒಂದು ಭಾಗವನ್ನು ಹೈಯರ್ ರಿಸ್ಕಿ ಅಸೆಟ್ಸ್ಗಳಲ್ಲಿ ಅವರು ಹಾಕೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಸೊ ಲೋ ರಿಸ್ಕ್ ತೊಗೊಂಡು ಉತ್ತಮವಾದಂಥ ರಿಟರ್ನ್ ಬೇಕು ಅಂದರೆ liquidity ಹೆಚ್ಚಾಗಿದ್ದಷ್ಟು ಉತ್ತಮವಾದಂಥ ರಿಟರ್ನನ್ನು ಕ್ಯಾಲ್ಕುಲೇಟೆಡ್ ಆಗಿ ರಿಸ್ಕ್ ತೊಗೊಳ್ತಾ ತೊಗೊಳ್ತಾ ಮಾಡ್ಕೊತಾ ಹೋಗ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೇಗೆ ಅಂತ ಹೇಳ್ತೀನಿ. ಇದೊಂದು ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ. ಒಂದು 10,000 ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ. 10,000 ರೂಪಾಯಲ್ಲಿ 8,000 ರೂಪಾಯಿ ನೀವು ಕ್ಯಾಶಾಗಿ ಇಟ್ಕೊಂಡು ಬಾಕಿ 2,000 ರೂಪಾಯಿ ನೀವು ಹೂಡಿಕೆಯಲ್ಲಿ ಹಾಕಿದ್ದೀರಾ. ಆ ಹೂಡಿಕೆ ಗಣನೀಯವಾಗಿ ಏರಿಕೆ ಕಂಡು ಒಂದು 3,000 ಅಥವಾ 4,000 ರೂಪಾಯಿ ಪ್ರಾಫಿಟ್ ಮಾಡ್ತು ಅಂದರೆ ನೀವು ಕಡಿಮೆ ರಿಸ್ಕ್ ಹೆಚ್ಚಿನ ರಿಟರ್ನ್ ತೊಗೊಂಡಂಥ ಒಂದು ಸ್ಟ್ರಾಟಜಿನ ಫಾಲೋ ಮಾಡಿದ್ದೀರಾ ಅಂತ ಅರ್ಥ. ಸೊ liquidity ಅಂದರೆ ನಿಮ್ಮ ಬಳಿ ಕ್ಯಾಶಿನ ಒಂದು ಕಾಂಪೊನೆಂಟ್ ಏನಿದೆ ಅದು ಯಥೇಚ್ಛವಾಗಿರಬೇಕು. ಮತ್ತು ಹೂಡಿಕೆ ಮಾಡೋದು ಅಥವಾ ಟ್ರೇಡಿಂಗ್ ಮಾಡೋದಕ್ಕೂ ನಿಮ್ಮ ಒಂದು ಆ ಕ್ಯಾಶಲ್ಲಿ ಒಂದು ಇಷ್ಟು ಶೇಕಡದಷ್ಟು ಮಾತ್ರ ಆ ಒಂದು ಯಂತ್ರಗಳಿಗೆ ಅಂದರೆ ಟ್ರೇಡಿಂಗಿಗೆ ಮತ್ತು investing ಗೆ ಅದನ್ನು ಬಳಸ್ಕೊಬೋದು ಅನ್ನೋಂಥ ವಿಚಾರ. ಸೊ ಇದೊಂದು ರೀತಿ ಕನ್ಸರ್ವೇಟಿವ್ ಆದಂಥ ಒಂದು ಸ್ಟ್ರಾಟಜಿ ಆಗಿದೆ liquidity ಬೇಸ್ಡ್ ಸ್ಟ್ರಾಟಜಿಯಲ್ಲಿ. ಸೊ ಇದೇ ಒಂದು ಕಾನ್ಸೆಪ್ಟನ್ನೇ ತುಂಬ ಜನ ಆಪ್ಷನ್ ಟ್ರೇಡಿಂಗಲ್ಲೂ ಮಾಡ್ತಾ ಹೋಗ್ತಾರೆ. ಏನು ಮಾಡ್ತಾರೆ ಅಂದರೆ, ಉದಾಹರಣೆಗೆ 10 ಲಕ್ಷ ರೂಪಾಯಿ ಕ್ಯಾಪಿಟಲ್ ಇದೆ ಅಂದರೆ ಆ 10 ಲಕ್ಷ ಕ್ಯಾಪಿಟಲಲ್ಲಿ ಸುಮಾರು 6 ಲಕ್ಷ ಅಥವಾ 7 ಲಕ್ಷ ರೂಪಾಯಿಯನ್ನು ಅವ್ರೇನು ಮಾಡ್ತಾರೆ, ಒಂದು ಲಿಕ್ವಿಡಿಟಿಯಾಗಿ ಅಥವಾ ಲಿಕ್ವಿಡ್ ಅಸೆಟ್ಸ್ನಲ್ಲಿ ಹಾಕ್ತಾ ಹೋಗ್ತಾರೆ. ಲಿಕ್ವಿಡ್ ಅಸೆಟ್ಸ್ ಅಂತ ಹೇಳೋದಾದರೆ ನಮ್ಮಲ್ಲಿ ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಇದೆ ಅಥವಾ ಲಿಕ್ವಿಡ್ ETFಗಳಿದ್ದಾವೆ. ಅದರಲ್ಲೂ ಬೇರೆ ಬೇರೆ ಕಂಪನಿಗಳು ತಮ್ಮದೇ ಆದಂಥ ಲಿಕ್ವಿಡ್ ETFಸ್ಗಳನ್ನು ಕೊಟ್ಟಿದ್ದಾವೆ. ಲಿಕ್ವಿಡ್ ಫಂಡ್ಸ್ಗಳು ಸಹ ಮ್ಯೂಚುವಲ್ ಫಂಡ್ಸ್ಗಳ ಬೇರೆ ಬೇರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳ ಲಿಕ್ವಿಡ್ ಮ್ಯೂಚುವಲ್ ಫಂಡ್ಸ್ಗಳಿದೆ. ಸೊ ಇದರಲ್ಲಿ ಆ ಹಣವನ್ನು ತಾತ್ಕಾಲಿಕವಾಗಿ ಟೆಂಪ್ರರಿಯಾಗಿ ಪಾರ್ಕ್ ಮಾಡಿಟ್ಕೊಂಡು ಬಾಕಿ ಇರುವಂಥ ಹಣ ಏನಿದೆ, ಆ ಒಂದು 3 ಲಕ್ಷದ ಹಣ, ಒಂದು 7 ಲಕ್ಷನ ಪಾರ್ಕ್ ಮಾಡಿಟ್ರೆ ಇನ್ನು 3 ಲಕ್ಷ ಹಣನ ಅವರು ಟ್ರೇಡಿಂಗ್ನಲ್ಲಿ ತೊಡಗಿಸ್ಕೊಳ್ತಾರೆ. ಸೊ ಆ ಒಂದು 3 ಲಕ್ಷವನ್ನು ಹೇಗೆ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಒಂದು ಟ್ರೇಡಿಂಗ್ ಸ್ಟ್ರಾಟಜೀಸ್ಗಳು ಇರುತ್ತೆ ಅನ್ನುವಂಥ ಒಂದು ವಿಷಯ. ಒಂದು ವೇಳೆ ಆ 3 ಲಕ್ಷನೂ ಸಂಪೂರ್ಣವಾಗಿ ಲಾಸ್ ಆಗಿ ಹೋಯಿತು ಅಂತಂದಲ್ಲಿ ಅವರು ಟ್ರೇಡಿಂಗನ್ನು ಮಾಡೋಕ್ಕೆ ಹೋಗೋದಿಲ್ಲ, ಮತ್ತೆ ಕ್ಯಾಪಿಟಲನ್ನು ಮತ್ತೆ ಆ 3 ಲಕ್ಷನ ಸೇರಿಸೋದಕ್ಕೆ ಮುಂದಾಗ್ತಾರೆ ಹೊರತು ಬಾಕಿ ಇರುವಂಥ 7 ಲಕ್ಷನ ತೆಗೆದು ಟ್ರೇಡಿಂಗ್ ಮಾಡೋಕ್ಕೆ ಹೋಗಲ್ಲ. ಸೊ ಈ ರೀತಿ ಒಂದು ಕಟ್ಟುಪಾಡಿನಲ್ಲಿ ಒಂದು ಲಿಮಿಟನ್ನು ಹಾಕ್ಕೊಂಡು ಟ್ರೇಡಿಂಗ್ ಸ್ಟ್ರಾಟಜಿನ ಅಳವಡಿಸ್ಕೊಂಡು ಕೆಲವರು ಟ್ರೇಡ್ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಜಸ್ಟ್ ಒಂದು 10 ಲಕ್ಷದ ಕ್ಯಾಪಿಟಲಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಹೇಳ್ತಾ ಇದ್ದೀನಿ. ಸೊ ಹೀಗೇ ಇನ್ನು ಬಹಳಷ್ಟು ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಕಂಪ್ನಿಗಳಾಗಿರ್ಬೋದು, ಪೆನ್ಷನ್ ಫಂಡ್ಗಳಾಗಿರ್ಬೋದು, ಇನ್ಶೂರೆನ್ಸಸ್ ಕಂಪನೀಸ್ಗಳಾಗಿರ್ಬೋದು, ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಫಂಡ್ಸು ಮೇಂಟೈನ್ ಮಾಡುವಂಥವ್ರು, ಫಂಡ್ ಮ್ಯಾನೇಜರ್ಸ್ಗಳೆಲ್ಲ ಯಾರಿರ್ತಾರೆ ಅವರು ಈ ರೀತಿಯಾದಂತಹ ಕೆಲವೊಂದು ಹೆಡ್ಜಿಂಗ್ ಪ್ರೊಸೀಜರ್ಸನ್ನು ಫಾಲೋ ಮಾಡ್ತಾರೆ ಅನ್ನುವಂಥ ವಿಚಾರ. ಸೊ ಹೆಡ್ಜಿಂಗ್ ಪ್ರೊಸೀಜರ್ ಅಂದರೆ ಈ ಹಿಂದೆ ನಾನು ಹೇಳ್ದಂಗೆ ಒಂದು ಇಷ್ಟು ಶೇಕಡದಷ್ಟು ಹಣವನ್ನು ಪುಟ್ ಆಪ್ಷನ್ಸನ್ನು ಬೈ ಮಾಡಿ ಇಟ್ಕೊಂಡಿರ್ತಾರೆ. ಯಾವಾಗೆಲ್ಲ ಮಾರ್ಕೆಟ್ ಕುಸಿತವನ್ನು ಕಾಣುತ್ತೋ ಆವಾಗ ಈ ಪುಟ್ ಆಪ್ಷನ್ನಲ್ಲಿ ಅವರಿಗೆ ಲಾಭ ಸಿಗುತ್ತೆ. ಮಾರ್ಕೆಟ್ ಏರಿಕೆಯನ್ನು ಕಂಡು ಬರಬೇಕಾದ್ರೆ ಆ ಪುಟ್ ಆಪ್ಷನ್ಗೆ ಯಾವುದೇ ರೀತಿಯಾದಂಥ ಲಾಭಗಳು ಇರೋದಿಲ್ಲ ಅನ್ನುವಂಥ ವಿಚಾರ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಇವರಿಗೆಲ್ಲ liquidity ಅವೈಲಬಿಲಿಟಿ ಇರುತ್ತೆ. ಸೊ liquidity ಅಂದರೆ ಹಣ ಇವರಿಗೆ ಬರ್ತಾ ಇರುತ್ತೆ. ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಉದಾಹರಣೆಗಳಾದರೆ ಜನರು ಪ್ರೀಮಿಯಮನ್ನು ಕಟ್ತಾ ಹೋಗೋದ್ರ ಮೂಲಕ ಅವರಿಗೆ liquidity ಸಿಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಪೆನ್ಷನ್ ಫಂಡಲ್ಲೂ ಸಹ ಎಂಪ್ಲಾಯೀಸ್ಗಳ ದುಡಿಮೆಯಲ್ಲಿ ಒಂದು ಭಾಗವನ್ನು, ತಿಂಗಳ ಸಂಬಳದಲ್ಲಿ ಒಂದು ಭಾಗವನ್ನು ಆ ಒಂದು ಫಂಡಿಗೆ ಕೊಡೋದ್ರಿಂದ ಅವರ ಬಳಿ liquidity ಅನ್ನೋದು ಯಾವತ್ತೂ ಇದ್ದೇ ಇರುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿಯೇ ಇನ್ನೂ ಹಲವಾರು ಮ್ಯೂಚುವಲ್ ಫಂಡಲ್ಲೂ ಸಹ SIP ವಿಧಾನದಲ್ಲಿ ಜನರು ಹೂಡಿಕೆನ investment ಮಾಡೋದ್ರಿಂದ ಅವರಿಗೆ liquidity ಹಣ ಬರ್ತಾನೆ ಇರುತ್ತೆ, ಕನ್ಸಿಸ್ಟೆಂಟ್ ಆಗಿ ಅವರಿಗೆ ಆ ಒಂದು ಹಣ ಬರ್ತಾನೆ ಇರುತ್ತೆ. ಅದರಲ್ಲೂ ಒಂದು ಬಫರ್ನ ಇಟ್ಕೊಂಡಿರ್ತಾರೆ, ಅಂದರೆ ಒಂದು ರೇಂಜನ್ನ ಇಟ್ಕೊಂಡಿರ್ತಾರೆ. ಒಂದು ರೇಂಜ್ನ ಇಟ್ಕೊಂಡು ಅದಕ್ಕೆ ತಕ್ಕಂತೆ ಮಾರ್ಜಿನನ್ನು ಹಾಕಿ ಅದಕ್ಕೆ ಅನ್ವಯವಾಗಿ ಈ ರೀತಿಯಾಗಿ ಟ್ರೇಡನ್ನೆಲ್ಲ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಆದ್ದರಿಂದನೇ liquidity ಹೆಚ್ಚಾಗಿದ್ದಷ್ಟು ಟ್ರೇಡ್ ಮಾಡೋದು ಸುಲಭ ಆಗ್ತಾ ಹೋಗುತ್ತೆ. ನಿಮ್ಮ ಬಳಿ ಯಾವುದೇ ರೀತಿಯಾದಂಥ ಹಣ ಇಲ್ಲ, liquidity ನೇ ಇಲ್ಲ ಅಂದಾಗ ನೀವು ಟ್ರೇಡ್ ಮಾಡಿ ಲಾಭವನ್ನು ಗಳಿಸ್ತೀನಿ ಅಂತಂದಾಗ ಲಾಭದಲ್ಲಿ ಬಹುತೇಕ ಭಾಗ ಏನಿದೆ ಅದು short term capital gain tax ಮತ್ತು GSTಗೆ ಮತ್ತು ಡೆಪಾಸಿಟರಿ ಪಾರ್ಟಿಸಿಪೆಂಟ್ ಚಾರ್ಜಸ್, ಮಾರ್ಜಿನ್ಸ್ಗೆ ಮತ್ತು ಬ್ರೋಕರೇಜಸ್ಗೆ ಖರ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ liquidity ಹೊಂದಿರುವಂತಹ ಇನ್ಸ್ಟಿಟ್ಯೂಷನ್ಸ್ಗಳು, ಸಂಸ್ಥೆಗಳು, ಅಲ್ಟ್ರಾ HNI, HNIಗಳು, ಸೊ ಈ ರೀತಿಯಾದಂತಹ ವಿಧಾನಗಳನ್ನು ಪರಿಪಾಲಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸಹ sebi ಒಂದು ಹೊಸ ಪ್ರಾಡಕ್ಟನ್ನು ಸಹ ಲಾಂಚ್ ಮಾಡಿದೆ, ಅದೇ ಸ್ಪೆಷಲೈಸ್ಡ್ investment ಫಂಡ್ ಅಂತೇಳಿ. ಈ ಸ್ಪೆಷಲೈಸ್ಡ್ investment ಫಂಡ್ ಅನ್ನೋದು ಮ್ಯೂಚುವಲ್ ಫಂಡಿಗೂ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸಿಗೂ ಮಧ್ಯದಲ್ಲಿರುವಂಥ ಒಂದು ಹೊಸ ಹಣಕಾಸಿನ ಯಂತ್ರ ಅಂತ ಹೇಳಲಾಗ್ತಾ ಇದೆ. ಸೊ ಈ ಸ್ಪೆಷಲೈಸ್ಡ್ investment ಫಂಡ್ ಏನಿದೆ ಇದು ಒಂದು ರೀತಿ liquidity ನ ಜನರೇಟ್ ಮಾಡಿ liquidity ಯಲ್ಲಿ ಒಂದು ರೀತಿ ಕನ್ಸರ್ವೇಟಿವ್ investment ಇರಬೇಕು, ಇನ್ನೊಂದು ರೀತಿ ಹೈ ರಿಸ್ಕ್ ಆದಂಥ ಒಂದು ಟ್ರೇಡನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅದರ ಒಂದು ಪ್ರೊಫೈಲನ್ನು ಜನರೇಟ್ ಮಾಡಲಾಗಿದೆ. ಅದು ಹೇಗೆ ಅಂತಂದರೆ, ಈ ಹಿಂದೆ ಹೇಳ್ದಂಗೆ ಯಥೇಚ್ಛವಾದಂಥ ಪ್ರಮಾಣದಲ್ಲಿ ಹಣವನ್ನು ಲಿಕ್ವಿಡ್ ಆಗಿ ಇಟ್ಬಿಟ್ಟು ಇನ್ನೂ ಸ್ವಲ್ಪ ಹಣವನ್ನು ಏನು ಮಾಡ್ತಾರೆ ಅವರು ಈ ರೀತಿಯಾದಂತಹ ಒಂದು ಹೆಡ್ಜಿಂಗ್ ವಿಧಾನದಲ್ಲಿ ಕಾಲ್ ಆಪ್ಷನ್ ಅಥವಾ ಪುಟ್ ಆಪ್ಷನ್ಸ್ಗಳನ್ನು ಬೈ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಲಿಕ್ವಿಡ್ ಆಗಿರುವಂಥದ್ದು ಹೇಗೆ ಅಂದರೆ, ಲಿಕ್ವಿಡ್ ಫಂಡ್ಸ್ಗಳಲ್ಲೋ ಅಥವಾ ಲಿಕ್ವಿಡ್ ಮ್ಯೂಚುವಲ್ ಫಂಡಲ್ಲೋ ಹಾಕೋ ಬದಲು ಅವರು ಮಾರುಕಟ್ಟೆಯಲ್ಲಿ ಹಾಕಿರ್ತಾರೆ. ಸೊ ಮಾರುಕಟ್ಟೆಯಲ್ಲಿ ಏರಿಕೆ ಕಂಡ್ರೆ ಆ ಮಾರುಕಟ್ಟೆಯಲ್ಲಿ ಹಾಕಿದಂಥ ಹೂಡಿಕೆನೇ ಅದು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಕೊಡುತ್ತೆ. ಒಂದು ವೇಳೆ ಮಾರುಕಟ್ಟೆಯಲ್ಲಿ ಕುಸಿತವನ್ನು ಸಂಭವಿಸಿದಾಗ ಈ ರೀತಿ ಹೆಡ್ಜಿಂಗ್ ಮಾಡೋದ್ರ ಮೂಲಕ ಈ ಪುಟ್ ಆಪ್ಷನ್ಸ್ಗಳನ್ನೆಲ್ಲ ಬೈ ಮಾಡಿರೋದ್ರಿಂದ ಆ ಒಂದು ಡ್ರಾಪಿಗೆ ತಕ್ಕಂಥ ಪ್ರಾಫಿಟನ್ನು ಸಹ ಈ ಒಂದು ಸ್ಪೆಷಲೈಸ್ಡ್ investment ಫಂಡ್ಸ್ಗಳು ಮಾಡುತ್ತೆ ಅನ್ನುವಂಥ ವಿಚಾರ. ಇದಕ್ಕೊಂದು ಲಿಮಿಟನ್ನು ಹಾಕಲಾಗಿದೆ. ಕ್ಯಾಪಿಟಲ್ 10 ಲಕ್ಷದ ಬಂಡವಾಳ ಇರೋರು ಮಾತ್ರ ಇದರೊಳಗಡೆ ಎಂಟ್ರಿ ತೊಗೊಬೋದು ಅನ್ನುವಂಥ ವಿಚಾರ, ಮ್ಯಾಕ್ಸಿಮಮ್ ಲಿಮಿಟ್ ಅಂತೇಳಿ ಹಾಕಲಾಗಿದೆ. ಮತ್ತು ಕಡ್ಡಾಯವಾಗಿ ಇದಕ್ಕೆ ಅದರದೇ ಆದಂತಹ ನಾರ್ಮ್ಸ್ಗಳನ್ನೆಲ್ಲ ಸಹ sebi ವಿಧಿಸಿದೆ ಅನ್ನುವಂಥ ವಿಚಾರ. ಸೊ ಈ liquidity ಸ್ಟ್ರಾಟಜಿನ ನಾವು ಸಹ ಅಳವಡಿಸ್ಕೊಬೋದು. ಯಾವಾಗ ಅಂದರೆ, ನಮ್ಮ ಬಳಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಪಿಟಲ್ ಇದ್ದು, ನಮ್ಮ ಬಳಿ ಇತರೆ ರೀತಿಯಾದಂತಹ ಅಸೆಟ್ಸ್ಗಳು ಹೊಂದಿದ್ದು, ನಮ್ಮ ಬಳಿ ಆಲ್ರೆಡಿ ಇರುವಂಥ ಅಸೆಟ್ಸ್ಗಳಿಗೆ ಇನ್ಕಮ್ ಜನ್ರೇಷನ್ ಆಗ್ತಿರೋದಾಗಿರ್ಬೋದು, ಡಿವಿಡೆಂಟ್ ಬರೋದು ಒಂದು ವಿಧಾನ ಆಗಿರ್ಬೋದು, ಅಥವಾ ನಮಗೆ ಕನ್ಸಿಸ್ಟೆಂಟಾಗಿ ಇನ್ಕಮ್ ಬರ್ತಾ ಇದೆ, ಪ್ರಾಯಶಃ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟಲ್ಲಿ ರೆಂಟಲ್ ಪ್ರಾಪರ್ಟಿ ಮೂಲಕ ರೆಂಟ್ಸ್ ಬರುವಂಥ ಒಂದು ವಿಚಾರ ಆಗಿರ್ಬೋದು. ಸೊ ಇದರಲ್ಲಿ ಕನ್ಸಿಸ್ಟೆಂಟಾಗಿ ನಿಮಗೆ ಇನ್ಕಮ್ ಬರೋದ್ರಿಂದ ನೀವು ಈ ರೀತಿಯಾಗಿ ಕ್ಯಾಲ್ಕುಲೇಟೆಡ್ ರಿಸ್ಕ್ಸನ್ನು ಮಾಡ್ಬೋದು ಅನ್ನೋಂಥ ವಿಚಾರ. ಅದೇ ನಿಮ್ಮಲ್ಲಿ ಕನ್ಸಿಸ್ಟೆಂಟ್ ಇನ್ಕಮ್ ಇಲ್ಲ ಅಂದಾಗ ಈ ರೀತಿಯಾದಂಥ ರಿಸ್ಕ್ ತೊಗೊಳ್ಳೋದು ತುಂಬಾ ಒಂದು ದೊಡ್ಡ ಹೊರೆಯಾಗುತ್ತೆ. ತುಂಬ ಕೇಸಸ್ಗಳನ್ನು ನೀವು ನೋಡಿರ್ತೀರ, ಆಪ್ಷನ್ ಟ್ರೇಡಿಂಗಲ್ಲಿ ಆಪ್ಷನ್ಸ್ನೆಲ್ಲ ಬೈ ಮಾಡಿ ಅದನ್ನು ಲಾಸೆಲ್ಲ ಮುಳುಗ್ಬಿಟ್ಟು ಜೀವನವನ್ನೇ ಕಳ್ಕೊಂಡಂತಹ ಹಲವಾರು ಉದಾಹರಣೆಗಳನ್ನು ನಾವು ನೋಡ್ಬೋದಾಗಿದೆ ಅನ್ನುವಂಥ ವಿಚಾರ. ಸೊ ಈ ರೀತಿಯಾದಂಥ ಒಂದು ಸ್ಟ್ರಾಟಜಿಗಳನ್ನು ಹಲವಾರು HNIಸ್ಗಳು, ಅಲ್ಟ್ರಾ HNIಸ್ಗಳು ಅಲ್ಲದೆ ಕೆಲವೊಂದು investment ಬ್ಯಾಂಕ್ಗಳು ಮತ್ತು ಇತರೆ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳು ಸಹ ಈ ರೀತಿಯಾದಂಥ ಒಂದು liquidity ಬೇಸ್ಡ್ ಟ್ರೇಡಿಂಗ್ ಸ್ಟ್ರಾಟಜೀಸ್ಗಳನ್ನು ಅಳವಡಿಸ್ಕೊಳ್ಳುತ್ತೆ ಅನ್ನೋದನ್ನು ಸಹ ನಾವಿಲ್ಲಿ ಮನಗಾಣಬೇಕಾಗತ್ತೆ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನಾನು ಯಾವುದೇ ರೀತಿ sebi ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ, ಇದು ಬರೀ ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡಿರುವಂಥ ವಿಡಿಯೋ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳಿಗೆ. KFETA Kannada YouTube channels ಪರವಾಗಿ ನಿಮ್ಮ ಸಂದೇಶ. ದಯವಿಟ್ಟು ಈ ಆಪ್ಷನ್ ಟ್ರೇಡಿಂಗ್ನಲ್ಲಿ ಯಾರ್ಯಾರೆಲ್ಲ ನೀವು ಇದ್ದೀರೋ, ದಯವಿಟ್ಟು ನಾನು ಹೇಳುವಂಥ ಒಂದು ಸಲಹೆ ಏನು ಅಂತಂದರೆ, ಸಾಲ ಮಾಡಿಬಿಟ್ಟು ದಯವಿಟ್ಟು ಆಪ್ಷನ್ ಟ್ರೇಡಿಂಗಿಗೆ ಬರಲೇಬೇಡಿ. ಒಂದು ವೇಳೆ ನೀವು ಆಪ್ಷನ್ ಟ್ರೇಡಿಂಗಲ್ಲಿ ಸಾಲ ಮಾಡಿ ಹಣ ಹಾಕಿ ಆ ಹಣ ಒಂದು ವೇಳೆ ಲಾಸ್ ಆಯಿತು ಅಂದರೆ ನಿಮಗೆ ಮತ್ತೆ ನೀವು ಆ ಹಣವನ್ನು ಮತ್ತು ಆ ಸಾಲಗಾರರಿಗೆ ವಾಪಸ್ ನೀವು ಹಣವನ್ನು ಬಡ್ಡಿ ರೂಪದಲ್ಲಿ ಕಟ್ಟಲೇಬೇಕಾಗತ್ತೆ. ಅದರಿಂದ ನಿಮ್ಮ ಜೀವನ ಪೂರ್ತಿ ನೀವು ಕಷ್ಟಪಡಬೇಕಾಗುವಂಥ ಒಂದು ಸಂದರ್ಭ ಉದ್ಭವ ಆಗುತ್ತೆ, ಸೃಷ್ಟಿಯಾಗುತ್ತೆ. ಆದ್ದರಿಂದನೇ ದಯವಿಟ್ಟು ಸಾಲ ಮಾಡಿಬಿಟ್ಟು ಮಾತ್ರ ಈ ರೀತಿಯಾಗಿ ಒಂದು ಸ್ಟ್ರಾಟಜೀಸ್ಗಳನ್ನು ಅಥವಾ liquidity strategy ಆಗಿರಲಿ ಅಥವಾ ಬೇರೆ ಯಾವುದೋ ಒಂದು ವಿಧಾನ ಆಪ್ಷನ್ಸ್ ಟ್ರೇಡಿಂಗ್ ಮೂಲಕ ಹೈ ರಿಸ್ಕ್ ಸ್ಟ್ರಾಟಜೀಸ್ಗಳನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಸಲಹೆ ಅಂತಲೇ ಅಂದ್ಕೊಳ್ಳಿ. ಲಾಸಸ್ನ ಮಾಡೋಕ್ಕೆ ಹೋಗಲೇಬೇಡಿ ಅಥವಾ ಈ ರೀತಿಯಾದಂಥ ಹೆಚ್ಚಿನ ರಿಸ್ಕನ್ನು ಸಹ ನೀವು ತಗೊಳ್ಳೋದಕ್ಕೆ ಮುಂದಾಗಬೇಡಿ. ಒಮ್ಮೆ ನಿಮ್ಮ ಹತ್ರ ಕ್ಯಾಪಿಟಲ್ ತುಂಬ ಅಪ್ರಿಷಿಯೇಷನ್ ಆಗಿದೆ, ತುಂಬ ಅಸೆಟ್ಸ್ಗಳಿದೆ ನಿಮ್ಮ ಹತ್ರ, ಸಾಕಾದಷ್ಟು ಹಣ ಇದೆ ನಿಮ್ಮ ಹತ್ರ ಅಂದಾಗ ಈ ರೀತಿಯಾದಂಥ ರಿಸ್ಕಿ ಆದಂಥ ಒಂದು ಟ್ರೇಡ್ಸ್ಗಳನ್ನು ನೀವು ತೊಗೊಳ್ಳೋದಕ್ಕೆ ಹಿಂಜರಿಕೆ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನೀವು ಆಲ್ರೆಡಿ ಒಂದು ಸೋರ್ಸ್ ಆಫ್ ಇನ್ಕಮ್ಸ್ಗಳು ಬೇರೆ ಬೇರೆ ಮಲ್ಟಿಪಲ್ ಇನ್ಕಮ್ ಸ್ಟ್ರೀಮ್ಸಿಂದ ಬರೋದ್ರಿಂದ ಅದು ನಿಮಗೆ ಸೇಫ್ಟಿಯಾಗಿರುತ್ತೆ ಅನ್ನುವಂಥ ಒಂದು ಕುಷನ್ ಎಫೆಕ್ಟ್ ನಿಮಗೆ ಕೊಡುತ್ತೆ ಅನ್ನುವಂಥ ವಿಚಾರ. ಸಾಲಕ್ಕೆ ಬಡ್ಡಿ ಕೊಡಬೇಕು ಅಂದ್ರೂ ಸಹ ಯಾವುದೋ ಒಂದು ಅಸೆಟ್ಸಲ್ಲಿ ಮಾರ್ಬಿಟ್ಟು ಕೂಡ ನೀವು ಆ ಸಾಲನ ತೀರಿಸುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅದರಿಂದ ನಿಮ್ಮ ಬಳಿ ಯಾವುದೇ ಅಸೆಟ್ಸ್ಗಳಿಲ್ದೇ, ಯಾವುದೇ ರೀತಿಯಾಗಿ ಕ್ಯಾಪಿಟಲ್ಗಳನ್ನು ಅಕ್ಯುಮುಲೇಟ್ ಮಾಡಲ್ದೇನೆ, ಬೇರೆ ಬೇರೆ ಒಂದು ಪೋರ್ಟ್ಫೋಲಿಯೋಸ್ಗಳನ್ನು ಅಥವಾ ಅಸೆಟ್ಸ್ಗಳನ್ನು ಬೈ ಮಾಡ್ದೇ ಸುಮ್ಮನೆ ಯಾರೋ ಒಬ್ಬರು ಹೇಳಿದ್ರು ಅಂತೇಳಿ ಸಾಲ ತೊಗೊಂಬಿಟ್ಟು ಸಾಲ ಮಾಡಿಬಿಟ್ಟು ನೀವು ಟ್ರೇಡಿಂಗಲ್ಲಿ ತೊಡಗಿಸ್ಕೊಂಬಿಡಿ ಹಣವನ್ನು. ದಯವಿಟ್ಟು ನಿಮ್ಮ ಒಂದು ಆರ್ಥಿಕ ಹೊರೆ ಈ ಸಾಲದಲ್ಲಿ ನೀವು ಸಿಕ್ಕಿ ಸುಳಿಗೆ ಸಿಕ್ಕಾಕೊಂಡ್ಬಿಡ್ತೀರಾ, ಕಷ್ಟಪಡ್ತೀರಾ ಅನ್ನುವಂಥ ವಿಚಾರನ ಮತ್ತೆ ಮತ್ತೆ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ.